ಸರ್, ಈಗ ಟೆಕ್ಕಿ ಮರ್ಡರ್ಗೆ ಸಂಬಂಧಪಟ್ಟಂಗೆ ಮೂರು ಜನ ಆರೋಪಿಗಳನ್ನ
ಅವ್ರ ಹೆಂಡತಿ, ಅತ್ತೆ ಮತ್ತು ಭಾಮೈದನ ಅರೆಸ್ಟ್.
ಹೌದು, ಅವರ ಹೆಂಡತಿ ನಿಖಿತಾ
ಕೊಟ್ ಸಿಂಗಾನಿ.
ಸಿಂಗಾನಿಯಾ ಅಂತಕ್ಕಂಥವ್ರು ಮತ್ತು ಅವರ ಮದರ್ ಇನ್ ಲಾ
ನಿಶಾ ಸಿಂಗಾನಿ.
ಮದರ್ ನಿಶಾ ಅವರು ಮತ್ತು ಅವರ ಬ್ರದರ್ ಇನ್ ಲಾನು ಯಾರು ಮೂರು ಜನನ ಸೆಕ್ಯೂರ್ ಮಾಡಿದ್ದಾರೆ.
ಅದರಿಂದ.
ತೊಗೊಂಬಂದು ಇಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ಅವರು ಕಸ್ಟಡಿ ಕೊಟ್ಟಿದ್ದಾರೆ, ಜುಡಿಷಿಯಲ್ ಕಸ್ಟಡಿ. ತನಿಖೆ ಮುಂದುವರಿಯುತ್ತೆ. ಯಾಕೆಂದರೆ ಅವರು ಸುಮಾರು 40 ಪೇಜಿನ ಡೆತ್ ನೋಟನ್ನು ಬಿಟ್ಟಿದ್ದಾರೆ. ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಅವರು ಮಹಿಳೆಯರಿಗಿರ್ತಕ್ಕಂಥ ಏನು ಕಾನೂನಿನಲ್ಲಿ ಅವರಿಗೆ ಪ್ರೊವಿಷನ್ಸ್ ಇದೆ, ಅವರ ರಕ್ಷಣೆಗೆ ಪ್ರೊವಿಷನ್ಸ್ ಇದೆ, ಅದೆಲ್ಲ ಮಿಸ್ಯೂಸ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಈಗ ಅವರು ಬರ್ಕೊಂಡಿದ್ದಾರೆ. ಈಗ ಒತ್ತಾಯ ಮಾಡ್ತಾಯಿದ್ರು, ನನಗೆ 3 ಕೋಟಿ ರೂಪಾಯಿ ಕೇಳಿದರು, ಅನೇಕ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು ಹಣಕ್ಕೆ, ಏನೇನೋ ಬರೆದಿದ್ದಾರೆ. ಅದನ್ನು ನಾನು ಪೂರ್ತಿ ಸಂಪೂರ್ಣವಾಗಿ ಓದಿಲ್ಲ. ಆದರೆ ಅದರಲ್ಲಿ ಇರ್ತಕ್ಕಂಥ ಅಂಶ ಗಂಡಂದಿರಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು, the rights of man is question. ಅದು ಈಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ ಇಡೀ ದೇಶದಲ್ಲಿ. ಅಂದರೆ ಕಾನೂನಿನ ಬದಲಾವಣೆ ಆಗಬೇಕಾ ಏನು ಹಾಗೆ ಅಂತೇಳಿ ಈ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ರೈಟ್ಸು, ಹಕ್ಕುಗಳು ಮಿಸ್ಯೂಸ್ ಆಗ್ತಾ ಇದೆ ಅನ್ನುವಂಥ ರೀತಿನಲ್ಲಿ. ಯಾಕೆಂದರೆ ಈಗ ಕೋರ್ಟಲ್ಲಿ ಕೂಡ ಏನು ಹೇಳ್ತಾರೆ, ಈಗ ಡೈವರ್ಸ್ ಆದಾಗ ಅಥವಾ ಸತ್ತು ಹೋದರೆ ಕಾಂಪನ್ಸೇಷನ್ಗಳು ಕೊಡಬೇಕು ಅಂತ ಆದೇಶಗಳು ಮಾಡ್ತಾರೆ. ಈಗ ಡೈವರ್ಸ್ ಮಾಡ್ಕೊಂಡಿರ್ತಾನೆ, ಅವನಿಗೆ ಮಾನಸಿಕವಾಗಿ ತೊಂದರೆ ಆದಾಗ ಇವರು ಡೈವರ್ಸ್ ಮಾಡುವಾಗನೇ ಇವರು ಕೋರ್ಟ್ನವರು ಆದೇಶ ಮಾಡಿ ಒಂದು 50,000 ರೂಪಾಯಿ ಕಾಂಪನ್ಸೇಷನ್ ಕೊಡಬೇಕು ಅಂತ ಆದೇಶ ಮಾಡಿದರೆ, ಉದಾಹರಣೆಗೆ ಅವನಿಗೆ ಮಾನಸಿಕವಾಗಿ ತೊಂದರೆ ಆಗಿ ಕೆಲಸದಿಂದ ಅವನನ್ನು ತೆಗೆದಾಕಿದರೆ ಆ ಸಂದರ್ಭದಲ್ಲಿ ಅವನು ಎಲ್ಲಿಂದ 50,000 ರೂಪಾಯಿ ತಂದು ಕೊಡ್ತಾನೆ ಅಂಥೇಳಿ ಈ ಥರದ್ದೆಲ್ಲ ಕೆಲವು ಪ್ರಶ್ನೆಗಳು ಉದ್ಭವ ಆಗಿದ್ದಾವೆ. ಈಗ ಅದ್ರ ಬಗ್ಗೆ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಅದನ್ನು ಮುಂದಿನ ದಿನದಲ್ಲಿ ಏನು BNSS ಇದೆ, ಭಾರತೀಯ ನ್ಯಾಯ ಸಂಹಿತ ಹೊಸದಾಗಿ ಮಾಡಿರ್ತಕ್ಕಂಥ ಕಾನೂನು, ಅದರಲ್ಲಿ ಬದಲಾವಣೆಗಳನ್ನು ಹೇಗೆ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ ಮುಂದಿನ ದಿನದಲ್ಲಿ. ನಮ್ಮಲ್ಲಿಯೂ ಆಗಬೇಕು, ಕೇಂದ್ರದಲ್ಲಿ ಕೂಡ ಆಗಬೇಕಾಗುತ್ತೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.